RCB ಮ್ಯಾನೇಜ್ಮೆಂಟ್ಗೆ 3 ಕಂಪ್ಲೇಂಟ್ಸು 3 ಕಾಂಪ್ಲಿಮೆಂಟ್ಸ್ ಹೇಳಿ ಸರ್.
ಕಾಂಪ್ಲಿಮೆಂಟ್ಸು ವಿರಾಟ್ ಕೊಹ್ಲಿನ ಪಿಕ್ ಮಾಡಿದ್ದು, ಮತ್ತು 2025 ಒಳ್ಳೆ ಟೀಮ್ನ ಸೆಲೆಕ್ಟ್ ಮಾಡಿರೋದು, ಮತ್ತು ಆಗಲೇಬೇಕಾಗಿದ್ದು ಬ್ಯಾಂಗ್ಳೂರ್ನ ಬೆಂಗಳೂರು ಮಾಡಿದ್ದು.
ಹ್ಞೂ ಹ್ಞೂ
ಸೊ ನನಗೆ ಅಂದರೆ ಹೃದಯಕ್ಕೆ ಫಸ್ಟ್ ಟೈಮ್ ಏನೋ ನಮ್ಮ ಮಾತೊಬ್ರು ಕೇಳಿದ್ರು ಫ್ಯಾನ್ಸ್ ಮಾತು ಅಂತ.
ನೈಸ್. ಹ್ಞೂ
ಕಂಪ್ಲೇಂಟ್ಸು ಫಸ್ಟು ನಮಗೆ ಪ್ರಾಪರಾಗಿ ಯಾರು ನಮ್ಮ ವಿಜಯ್ ಮಲ್ಯ ಇದ್ರಲ್ಲ ಹಂಗೀಗ RCB ಯಾರು ಪ್ರೊಪ್ರೈಟರ್ ಯಾರು ಅನ್ನೋದೇ ಗೊತ್ತಾಗಲ್ಲ.
ಹ್ಞೂ ಓನರೇ ಗೊತ್ತಿಲ್ಲ. ಹ್ಞೂ
ಇನ್ನೊಂದು ಕನ್ನಡಿಗರಿಗೆ ಅವಕಾಶ ಬೆಂಚ್ ಕಾಯಿಸೋದು ಬಿಟ್ಟು, ಅಫ್ಕೋರ್ಸ್ ಇವತ್ತು DDPನ ಚೆನ್ನಾಗಿ ಆಡ್ತಾ ಇದಾರೆ.
ಹ್ಞೂ ಹ್ಞೂ
ಬಟ್ ಈಗ ಪ್ರಸಿದ್ಧ ಕೃಷ್ಣ ಈಗ ಬರೀ ಅಂಥವ್ರಿಗೆ ಬಿಡ್ಡೇ ಮಾಡಲಿಲ್ಲ, ಅದು ಆ ರೀತಿ ಒಂದಷ್ಟು ಫಸ್ಟಿಂದನೂ ಇದೆ.
ಹ್ಞೂ ಹ್ಞೂ
ಅದು ಟಿಕೆಟ್ ರೇಟ್ ಒಂಚೂರು ಕಮ್ಮಿ ಮಾಡಿ, ಹೆಂಗಿದ್ರು ಜನ ಫಿಲ್ ಆಗ್ತಾರೆ, ನಿಮ್ಗೆ ಬರೋದೇ ಆಡ್ಸಲ್ ದುಡ್ಡು, ನಿಮ್ಗೆ ಟಿಕೆಟ್ ದುಡ್ಡು ಏನು ಅಷ್ಟು ಮ್ಯಾಟ್ರ್ ಆಗಲ್ಲ. ಒಂಚೂರು ಕಮ್ಮಿ ಮಾಡಿದ್ರೆ ನಮ್ಮಂಥ ಬಡಪಾಯಿಗಳು ಹಿಂಗೆ ಬದುಕೊಂತೀವಿ.
ಹ್ಞೂ ಹ್ಞೂ
No comments, no comments.
Simple Suni ಅವರು RCB ಮ್ಯಾನೇಜ್ಮೆಂಟ್ಗೆ ರಿಕ್ವೆಸ್ಟ್ ಮಾಡಿದ್ದು ಏನು ಗೊತ್ತಾ?
ಗೊತ್ತಾ?
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹಿಂಗಾಗತ್ತಿದು. <laughs>
ಆಗುತ್ತೆ ಅಂದ್ರೆ ಓಕೆ, ಶಾಕಿಂಗ್ ಅಂದ್ಬಿಟ್ಟು ಅವ್ರಿಗೆ ಬೇಕಾಗಿದ್ದೆಲ್ಲ ಹೇಳಿ ಈ ರೀತಿ ಹೇಳ್ತಾರೆ ಅನ್ಕೊಂಡಿದ್ದ, ಹಿಂಗೆ ಹೇಳಿಲ್ಲ ಹಿಂಗೆ ಹೇಳಿದ್ರು ಅಂತಾರಲ್ಲ, ಆವಾಗಲೇ ಪೇನ್ ಆಗೋದು.
ಆ ಥರದ್ದು ಯಾವ್ದಾದ್ರು ಆಗಿದೆಯಾ?
ತುಂಬಾ ಇದೆ.
<laughs>